ವ್ಯಕ್ತಿ ಇಷ್ಟೊಂದು ನೆನಪಿನ ಶಕ್ತಿಯಲ್ಲಿ ತಾನು ಹತ್ತು ಹನ್ನೆರಡು ವರ್ಷಗಳ ಹಿಂದೆ ಮಾಡಿರುವಂಥ ಜಾಗದಲ್ಲಿ ಬಂದು ಗುರುತಿಸಿದ್ದಾನೆ ಅಂತ ಹೇಳಿದರೆ ಅವನಿಗೆ ನಾವು ನಿಜವಾಗಿ ಮೆಚ್ಚಲೇಬೇಕು. ಯಾಕೆ ಅಂತ ಹೇಳಿದರೆ ಅವನ ನೆನಪಿನ ಶಕ್ತಿಗೆ ನಾವು ಒಂದು ಹ್ಯಾಟ್ಸಪ್ ಹೇಳಲೇಬೇಕು. ಅವನಿಗೆ ಇರುವಂಥ ಧೈರ್ಯ ನೋಡಿದರೆ ಅವರಲ್ಲಿರುವಂಥ ಆತ್ಮವಿಶ್ವಾಸವೇ ಅವನನ್ನು ಈ ಮಟ್ಟಕ್ಕೆ ತಂದು ನಿಲ್ಲಿಸಿದೆ. ಒಬ್ಬ ವ್ಯಕ್ತಿ ಸಾಮಾನ್ಯ ವ್ಯಕ್ತಿಯಾಗಿರ್ಬೋದು, ಆದರೆ ಅವನಲ್ಲಿರುವಂತಹ ಸತ್ಯಸಂಧತೆಯನ್ನು ಈ ಒಂದು ಅವನು ಮುಂದೆ ಬಂದು ತನಗೆ ಗೊತ್ತಿರುವಂಥ ಸತ್ಯವನ್ನು ಹೇಳುವುದಕ್ಕೆ ಮುಂದೆ ಬಂದಿರುವುದಕ್ಕೆ ಅದಕ್ಕೆ ಒಂದು ದೈವ ಪ್ರೇರಣೆ ಕೂಡ ಇರಲಿಕ್ಕೂ ಸಾಕು. ಈ ಮಹೇಶಣ್ಣನ ಹೋರಾಟ ಅದೇ ರೀತಿಯಲ್ಲಿ ಹತ್ತು ಹನ್ನೆರಡು ವರ್ಷಗಳಿಂದ, ಸಾಧಾರಣ ಅವರ ಹೋರಾಟ ಒಂದು ಇಪ್ಪತ್ತೈದು ವರ್ಷಗಳ ಹಿಂದಿಂದ ಇರ್ಬೋದು, ಆದರೆ ಸಾಮಾಜಿಕವಾಗಿ ಬಹಳಷ್ಟು ಪರಿವರ್ತನೆಯನ್ನು ಮಾಡುವಂಥ ಕೆಲಸವನ್ನು ಅವರು ಮಾಡಿದ್ದಾರೆ. ಅವರ ಇಡೀ ತಂಡ ಈ ಒಂದು ಸೌಜನ್ಯ ನ್ಯಾಯಪರ ಹೋರಾಟವನ್ನು ಮಾಡ್ತಿದೆ ಅಂದರೆ ಇದು ಇಡೀ ಸಾಮಾಜಿಕ ಬೆಳವಣಿಗೆ ಆಗಬೇಕು, ಸಾವ ಸಾಮಾಜಿಕವಾಗಿ ಒಂದು ದೊಡ್ಡ ಬದಲಾವಣೆ ಆಗಬೇಕು ಎನ್ನುವ ನಿಟ್ಟಿನಲ್ಲಿ ಮಾಡುತ್ತಿರುವಂಥ ಹೋರಾಟವೇ ಹೊರತು ಯಾವುದೇ ಒಬ್ಬ ವ್ಯಕ್ತಿಯ ಒಂದು ಇದರ ವಿರುದ್ಧವಾಗಿ ಮಾಡ್ತಿರುವಂಥ ಹೋರಾಟ ಎಂದು ಯಾರೂ ಕೂಡ ಭಾವಿಸಬಾರದು. ಇದು ಧರ್ಮಪರವಾದಂಥ, ನ್ಯಾಯಪರವಾದಂಥ, ಸತ್ಯಪರವಾದಂಥ ಹೋರಾಟ. ಎಲ್ಲರಿಗೂ ನಮಸ್ತೆ. ಈ ಸೌಜನ್ಯ ಹೋರಾಟ ಎನ್ನುವಂಥದ್ದು ಬಹಳಷ್ಟು ವರ್ಷಗಳಿಂದ, ಅಂದರೆ ಒಂದು ಸಾಧಾರಣ ಮಹೇಶಣ್ಣನ ನೇತೃತ್ವದಲ್ಲಿ ಹದಿಮೂರು ವರ್ಷಗಳಿಂದ ನಿರಂತರವಾಗಿ ನಡೀತಾ ಇದೆ. ಈ ಹೋರಾಟದ ಒಂದು ಮುಖ್ಯ ಭಾಗ ಎನ್ನುವಂತೆ ಭಾಳಷ್ಟು ಜನ ಇದಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿದರು. ಬಲಾಢ್ಯ ವ್ಯಕ್ತಿಗಳು ಇಲ್ಲದೇ ಇದ್ದರೂ ಕೂಡ ಜನಸಾಮಾನ್ಯರ ಮೂಲಕವಾಗಿ ಈ ಒಂದು ಕೆಲವು ಫೇಕ್ ಗಿರಾಕಿಗಳು ಹೇಳ್ತಾರೆ, ಕೀಬೋರ್ಡ್ ವಾರಿಯರ್ಸ್ನಿಂದ ಏನು ಮಾಡಲಿಕ್ಕೆ ಸಾಧ್ಯ ಎನ್ನುವಂಥ ಹಲವಾರು ಮೆಸೇಜುಗಳು ಪಾಸ್ ಆಗ್ತಾ ಇತ್ತು. ಆದರೆ ಈ ಒಂದು ಕೀಬೋರ್ಡ್ ವಾರಿಯರ್ಸ್ಗಳಿಂದಾಗಿ ಇಷ್ಟೊಂದು ದೊಡ್ಡ ಮಟ್ಟದ ಒಂದು ಹೋರಾಟ ಇವತ್ತು ಸಂಘಟನೆಗೊಂಡು ಸರಕಾರದ ಮಟ್ಟಕ್ಕೆ ಮುಟ್ಟಿಸುವ ಮುಖೇನ ಜನಪ್ರತಿನಿಧಿಗಳು ಕಣ್ಣು ತೆರೆದು ಇಡೀ ವಿಶ್ವವೇ ನೋಡುವಂಥ ಒಂದು ಮಟ್ಟಿಗೆ ಬಂದಿದೆ. ಈ ಒಂದು ಹೋರಾಟಕ್ಕೆ ಪೂರಕ ಎನ್ನುವಂತೆ ಈಗ ಒಬ್ಬ ಪ್ರಮುಖ ಸಾಕ್ಷಿದಾರ ಭೀಮಾ ಎನ್ನುವ ಒಬ್ಬ ವ್ಯಕ್ತಿ ಅನಾಮಿಕ ಬಂದು, ನಾನು ನೂರಾರು ಹೆಣಗಳನ್ನು ಧರ್ಮಸ್ಥಳ ಗ್ರಾಮದಲ್ಲಿ ಹೂತು ಹಾಕಿದ್ದೇನೆ, ಅದು ಅಸಹಜ ಸಾವುಗಳು, ಅದರಲ್ಲಿ ಕೊಲೆ ಹಾಗೂ ಅತ್ಯಾಚಾರ ಪ್ರಕರಣಗಳು ಕೂಡ ಇದೆ ಎನ್ನುವಂಥ ಮಾಹಿತಿಯನ್ನು ಕೇವಲ ಬಾಯಿಯಲ್ಲಿ ಹೇಳಿರುವಂಥದ್ದಲ್ಲ, ಕಾನೂನಾತ್ಮಕವಾಗಿ ಅದಕ್ಕೆ ನ್ಯಾಯವಾದಿಗಳ ಮುಖಾಂತರವಾಗಿ ಕೋರ್ಟಿಗೆ ಅಫಿಡವಿಟ್ ಸಲ್ಲಿಸುವ ಮುಖೇನವಾಗಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟನ್ನು ಕೊಡುವ ಮೂಲಕ ಒಂದು ಬೆಳವಣಿಗೆ ನಡೀತಾ ಉಂಟು. ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ ಕೆಲವು ಅತಿ ಬುದ್ಧಿವಂತರು ಹೇಳ್ತಾರೆ, ಆ ಕ್ಷೇತ್ರದಲ್ಲಿ ಯಾವುದೇ ರೀತಿಯ ಪ್ರಕರಣಗಳು ಆಗಲಿಲ್ಲ ಎನ್ನುವ ಮಟ್ಟಿಗೆ ಆ ವ್ಯಕ್ತಿ ಹೇಳುತ್ತಿರುವುದು ಸುಳ್ಳು ಅಂತ. ಈ ಎಲ್ಲವನ್ನು ಗಮನಿಸಿ ದಂಥ ಒಂದು ಸರ್ಕಾರ ದಿಟ್ಟ ಹೆಜ್ಜೆಯನ್ನು ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯಜಿಯವರು ಒಂದು ಎಸ್ ಐ ಟಿ ತಂಡವನ್ನು ರಚನೆ ಮಾಡುವ ಮೂಲಕವಾಗಿ ಇದಕ್ಕೆ ಒಂದು ತಾರ್ಕಿಕ ಅಂತ್ಯವನ್ನು ಕೊಡಬೇಕು ಎನ್ನುವ ನಿಟ್ಟಿನಲ್ಲಿ ಈಗ ಎಸ್ ಐ ಟಿ ಒಂದು ಉತ್ತಮ ತಂಡವನ್ನು ರಚಿಸಿ ಕಾರ್ಯಪ್ರವೃತ್ತ ಆಗಿದೆ. ಈಗ ಈ ಒಂದು ವಿಚಾರವನ್ನು, ಈ ಒಂದು ತನಿಖೆಯನ್ನು ಹಾದಿ ತಪ್ಪಿಸುವುದಕ್ಕೆ ಅನೇಕ ಮಾಧ್ಯಮಗಳು ಕೆಲಸ ಮಾಡ್ತಾ ಇದೆ. ಒಂದು ವರ್ಗ ನ್ಯಾಯದ ಪರವಾಗಿ ಯಾವುದೇ ಒಬ್ಬ ವ್ಯಕ್ತಿಯನ್ನು ಹಾಗೂ ನಾವು ಒಂದು ಸಂಸ್ಥೆಯನ್ನು ದೂಷಿಸುವುದಲ್ಲ, ಪಾರದರ್ಶಕವಾಗಿ ತನಿಖೆ ಆಗಬೇಕು. ಆಗ ನಿನ್ನೆ ಮೊನ್ನೆ ತಾನೇ ಒಂದು ಆಘಾತಕಾರಿ ಬೆಳವಣಿಗೆ ಕೂಡ ನಡೆಯಿತು. ಯಾರೋ ಒಬ್ಬ ಪೊಲೀಸ್ ಅಧಿಕಾರಿ ಇಲ್ಲಿಂದ ಮಾಹಿತಿಗಳನ್ನು ಸೋರಿಕೆ ಮಾಡ್ತಾ ಇದ್ದಾನೆ ಅಂತೇಳುವ ವಿಚಾರವಾಗಿ ನಾನು ಮಾತಾಡಬೇಕು ಅಂತ ಅನ್ನಿಸ್ತು. ನೋಡಿ, ಒಂದು ಒಮ್ಮೆ ನನಗೆ ಉಪೇಂದ್ರ ಅವರು ಹೇಳಿರುವಂಥ ಮಾತು ನೆನಪಿಗೆ ಬರ್ತದೆ. ಯಾಕೆಂತ ಹೇಳಿದರೆ, ಪ್ರತಿಯೊಂದು ಸಾರ್ವಜನಿಕ ಸೇವೆಯಲ್ಲಿರುವಂಥ ಇಲಾಖೆಗಳು ಯಾವುದೇ ಆಗಿರಲಿ, ತನಿಖಾ ಸಂಸ್ಥೆ ಆಗಿರಲಿ, ಯಾವುದು ಕೂಡ ಆಗಿದ್ದರೂ ಕೂಡ ಎಲ್ಲವನ್ನ ಲೈವ್ ಸ್ಟ್ರೀಮಿಂಗಿನಲ್ಲಿ ನಡಿಬೇಕು, ಎಲ್ಲವನ್ನ ಲೈವ್ ಜನರು ವೀಕ್ಷಿಸುವಂತೆ ಇರಬೇಕು ಅಂತ ಎನ್ನು ಎನ್ನುವಂಥ ಮಾತು ಈಗ ಬಹಳಷ್ಟು ಬಲಗೊಳ್ಳುತ್ತಾ ಇದೆ. ಈ ಒಂದು ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಧ್ವನಿಯನ್ನು ಎತ್ತಲೇಬೇಕು. ಯಾಕೆಂತ ಹೇಳಿದರೆ ಉಂಟಲ್ಲ, ಜನಸಾಮಾನ್ಯರ ಧ್ವನಿ ಅಲ್ಲಿಗೆ ಮುಚ್ಚಿ ಹೋಗಬಾರ್ದು. ಎಲ್ಲರಿಗೂ ಪಾರದರ್ಶಕವಾಗಿ ಇದನ್ನು ವೀಕ್ಷಿಸುವಂಥ ಅವಕಾಶವನ್ನು ಮುಂದಿನ ದಿನಗಳಲ್ಲಿ ಸರ್ಕಾರ ಹಾಗೂ ಜನರು ಈ ಬಗ್ಗೆ ಒಂದು ಹಕ್ಕೊತ್ತಾಯವನ್ನು ಮಂಡಿಸಲೇಬೇಕು. ಪ್ರತಿಯೊಂದು ನ್ಯಾಯಾಲಯದಲ್ಲಿ ನಡೆಯುವಂಥ ಪ್ರತಿಯೊಂದು ಪ್ರಕ್ರಿಯೆಯು ಜನಸಾಮಾನ್ಯಗೆ ನೀಗೆ ತಿಳಿಯುವಂತಿದ್ದರೆ ಅದರಲ್ಲಿ ಕರಪ್ಷನ್ ಆಗುವಂಥ ಸಂಖ್ಯೆ ಸ್ವಲ್ಪ ಮಟ್ಟಿಗೆ ಇಳಿಮುಖ ಆಗಬಹುದು ಎನ್ನುವಂಥ ಒಂದು ನೆಲೆಯಲ್ಲಿ ಈ ಮಾತನ್ನು ಹೇಳ್ತಾ ಇದ್ದೇನೆ. ಈಗ ನೋಡಿ, ಹದ್ ಪದ್ಮಲತಾ ಆಗಿರ್ಬೋದು, ವೇದವಲ್ಲಿ, ನಾರಾಯಣ ಆನೆ ಮಾವುತ ಕುಟುಂಬದ ಹತ್ಯೆ, ಸೌಜನ್ಯಳವರೆಗೆ ಈಗ ನಮಗೆ ತಿಳಿದಿರುವಂತೆ ಇನ್ನೆಷ್ಟೋ ಅಲ್ಲಿ ಈಗ ಆ ಅನಾಮಿಕ ವ್ಯಕ್ತಿ ದೂರುದಾರ ಹೇಳಿರುವಂತೆ ಸಾವಿರ ನೂರಾರು ಕೊಲೆಗಳು ಆಗಿದೆ ಅಂತ ಹೇಳುವಂಥ ಮಾತನ್ನು ಹೇಳ್ತಾನೆ. ಈ ಎಲ್ಲವನ್ನು ಹುಡುಕುವಂಥ ಕೆಲಸ ಆಗಲೇಬೇಕು. ಯಾಕೆಂತ ಹೇಳಿದರೆ, ಒಂದು ಭೂಮಿಯನ್ನು ಪರೀಕ್ಷಿಸುವಂಥ ಒಂದು ತಂತ್ರಜ್ಞಾನ ಇದೆ. ಮಾನ್ಯ ಜಗದೀಶ್ರವರು, ಜಗದೀಶ್ ಲಾಯರ್ ಅವರು ಕೂಡ ಈ ಬಗ್ಗೆ ಒಂದು ವಿಡಿಯೋವನ್ನು ಮಾಡಿದರು. ಇದನ್ನು ನಾವು ಎಲ್ಲರೂ ಬಲವಾಗಿ ಸಮರ್ಥಿಸಿಕೊಳ್ತೇವೆ. ಯಾಕೆಂತ ಹೇಳಿದರೆ, ಒಬ್ಬ ವ್ಯಕ್ತಿ ಒಂದು ವಸ್ತುವನ್ನು ಒಂದು ಕಡೆ ಒಂದು ತೋಟದಲ್ಲಿ ಎಲ್ಲಿಯಾದರೂ ಇಟ್ಟಾಗಲೇ ಹುಡುಕು ಹುಡುಕಿದರೆ ಸ್ವಲ್ಪ ಕಷ್ಟ ಸಿಗುವುದು. ಈ ಒಬ್ಬ ವ್ಯಕ್ತಿ ಇಷ್ಟೊಂದು ನೆನಪಿನ ಶಕ್ತಿಯಲ್ಲಿ ತಾನು ಹತ್ತು ಹನ್ನೆರಡು ವರ್ಷಗಳ ಹಿಂದೆ ಮಾಡಿರುವಂಥ ಜಾಗದಲ್ಲಿ ಬಂದು ಗುರುತಿಸಿದ್ದಾನೆ ಅಂತ ಹೇಳಿದರೆ ಅವನಿಗೆ ನಾವು ನಿಜವಾಗಿ ಮೆಚ್ಚಲೇಬೇಕು. ಯಾಕೆ ಅಂತ ಹೇಳಿದರೆ ಅವನ ನೆನಪಿನ ಶಕ್ತಿಗೆ ನಾವು ಒಂದು ಹ್ಯಾಟ್ಸಪ್ ಹೇಳಲೇಬೇಕು. ಅವನಿಗೆ ಇರುವಂಥ ಧೈರ್ಯ ನೋಡಿದರೆ ಅವರಲ್ಲಿರುವಂಥ ಆತ್ಮವಿಶ್ವಾಸವೇ ಅವನನ್ನು ಈ ಮಟ್ಟಕ್ಕೆ ತಂದು ನಿಲ್ಲಿಸಿದೆ. ಒಬ್ಬ ವ್ಯಕ್ತಿ ಸಾಮಾನ್ಯ ವ್ಯಕ್ತಿಯಾಗಿರ್ಬೋದು, ಆದರೆ ಅವನಲ್ಲಿರುವಂತಹ ಸತ್ಯಸಂಧತೆಯನ್ನು ಈ ಒಂದು ಅವನು ಮುಂದೆ ಬಂದು ತನಗೆ ಗೊತ್ತಿರುವಂಥ ಸತ್ಯವನ್ನು ಹೇಳುವುದಕ್ಕೆ ಮುಂದೆ ಬಂದಿರುವುದಕ್ಕೆ ಅದಕ್ಕೆ ಒಂದು ದೈವ ಪ್ರೇರಣೆ ಕೂಡ ಇರಲಿಕ್ಕೂ ಸಾಕು. ಈ ಮಹೇಶಣ್ಣನ ಹೋರಾಟ ಅದೇ ರೀತಿಯಲ್ಲಿ ಹತ್ತು ಹನ್ನೆರಡು ವರ್ಷಗಳಿಂದ, ಸಾಧಾರಣ ಅವರ ಹೋರಾಟ ಒಂದು ಇಪ್ಪತ್ತೈದು ವರ್ಷಗಳ ಹಿಂದಿಂದ ಇರ್ಬೋದು, ಆದರೆ ಸಾಮಾಜಿಕವಾಗಿ ಬಹಳಷ್ಟು ಪರಿವರ್ತನೆಯನ್ನು ಮಾಡುವಂಥ ಕೆಲಸವನ್ನು ಅವರು ಮಾಡಿದ್ದಾರೆ. ಅವರ ಇಡೀ ತಂಡ ಈ ಒಂದು ಸೌಜನ್ಯ ನ್ಯಾಯಪರ ಹೋರಾಟವನ್ನು ಮಾಡ್ತಿದೆ ಅಂದರೆ ಇದು ಇಡೀ ಸಾಮಾಜಿಕ ಬೆಳವಣಿಗೆ ಆಗಬೇಕು, ಸಾವ ಸಾಮಾಜಿಕವಾಗಿ ಒಂದು ದೊಡ್ಡ ಬದಲಾವಣೆ ಆಗಬೇಕು ಎನ್ನುವ ನಿಟ್ಟಿನಲ್ಲಿ ಮಾಡುತ್ತಿರುವಂಥ ಹೋರಾಟವೇ ಹೊರತು ಯಾವುದೇ ಒಬ್ಬ ವ್ಯಕ್ತಿಯ ಒಂದು ಇದರ ವಿರುದ್ಧವಾಗಿ ಮಾಡ್ತಿರುವಂಥ ಹೋರಾಟ ಎಂದು ಯಾರೂ ಕೂಡ ಭಾವಿಸಬಾರದು. ಇದು ಧರ್ಮಪರವಾದಂಥ, ನ್ಯಾಯಪರವಾದಂಥ, ಸತ್ಯಪರವಾದಂಥ ಹೋರಾಟ. ಈ ಹೋರಾಟದಲ್ಲಿ ಇರುವಂಥವರು ಹೆಚ್ಚಿನವರು ಜನಸಾಮಾನ್ಯರೇ. ಆದರೆ ಕಾನೂನಿನ ಬಗ್ಗೆ ಅರಿವಿರುವಂತಹ ಬಹಳಷ್ಟು ಜನ ಇದಕ್ಕೆ ಕೈ ಜೋಡಿಸಿದಂಥ ಫಲವಾಗಿ ಇವತ್ತು ಈ ಮಟ್ಟದ ಬೆಳವಣಿಗೆ ಆಗಿದೆ. ನಾವೆಲ್ಲರೂ ಒಂದೇ ಹಕ್ಕೊತ್ತಾಯವನ್ನು ಮುಂದಿನ ದಿನಗಳಲ್ಲಿ ಇದು ಆಗಲೇಬೇಕು. ಯಾಕೆಂತ ಹೇಳಿದರೆ ಪ್ರತಿಯೊಂದು ಪ್ರತಿಯೊಂದು ಸಾರ್ವಜನಿಕ ಜನಪ್ರತಿನಿಧಿಗಳು ಮಾಡುವಂಥ ಪ್ರತಿಯೊಂದು ವ್ಯವಹಾರವೂ ಕೂಡ ಪಾರದರ್ಶಕವಾಗಿ ಜನರಿಗೆ ತಿಳಿಯುವಂತೆ ಇರಬೇಕು. ಎಲ್ಲವೂ ಕೂಡ ಈಗ ಒಂದು ಈ ತಂತ್ರಜ್ಞಾನ ಯುಗದಲ್ಲಿ ನಮಗೆ ಪ್ರತಿಯೊಂದು ಯಾವ ದೇಶದ ಮೂಲೆಯಲ್ಲಿ ಏನು ನಡೀತಿದೆ ಅಂತ ಹೇಳುವಂಥದ್ದನ್ನು ನೋಡುವಂಥ ಅವಕಾಶ ಇದೆ. ಅದನ್ನು ತಿಳಿದಂಥವರು ಈ ನಿಟ್ಟಿನಲ್ಲಿ ಪ್ರತಿಯೊಂದು ಇದಕ್ಕೆ ಕಾನೂನಾತ್ಮಕವಾಗಿ ಹಾಗೂ ಸಂವಿಧಾನಾತ್ಮಕವಾಗಿ ಒಂದು ದೊಡ್ಡ ಬೆಳವಣಿಗೆ ಆಗಬೇಕು, ಈ ಹೋರಾಟದ ಮುಖೇನ ಇದು ಆಗಲಿ ಅಂತ ಹೇಳುವಂಥ ಭಾವನೆ ಕೂಡ ನನ್ನದು. ನಾವೆಲ್ಲರೂ ಈ ಬಗ್ಗೆ ಒಂದು ಹೆಚ್ಚಿನ ಕಳಕಳಿಯನ್ನು ಇಟ್ಟುಕೊಳ್ಳಲೇಬೇಕು. ಈಗ ಈ ಒಂದು ಅನಾಮಿಕ ವ್ಯಕ್ತಿ ಹೇಳಿರುವಂಥ ವಿಚಾರವನ್ನು ಒಂದು ಆ ಸ್ಕ್ಯಾನರನ್ನು ತಂದು ನಾವು ಯಾಕೆ ಹುಡುಕಬಾರದು ಎನ್ನುವ ಚಿಂತನೆಯನ್ನು ಸರ್ಕಾರ.